ಸದಾಶಿವನಗರ ಪೊಲೀಸರಿಂದ Fighter Ravi ಬಂಧನವಾಗಿದೆ. ಫೈಟರ್ ರವಿಯನ್ನ ಸದಾಶಿವನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. Fighter Ravi ಗನ್ ಅನ್ನ ಸೀಸ್ ಮಾಡಿಕೊಂಡಿದ್ದಾರೆ ಪೊಲೀಸರು. ಮಾರಣಾಂತಿಕ ಹಲ್ಲೆ, ಗನ್ ತೋರಿಸಿ ಬೆದರಿಕೆಯ ಆರೋಪದ ಹಿನ್ನೆಲೆಯಲ್ಲಿ ರವಿ ಬಂಧನವಾಗಿದೆ. ನಿನ್ನೆ ರಾತ್ರಿ ಸೋಮಶೇಖರ್ ಎಂಬುವವರು ದೂರನ್ನ ಕೊಟ್ಟಿದ್ರು. ದೂರಿನ ಆಧಾರದ ಮೇರೆಗೆ Fighter Ravi ಬಂಧನ. ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಪಾಂಡೆ, ಮಲ್ಲಿಕಾರ್ಜುನ್ ಇಲ್ಲಿ ಸದಾಶಿವನಗರ ವಾಸಿ, ಮತ್ತು ಬ್ರಿಜೇಶ್ ಪಾಂಡೆ ಅವನು ಈಟಾ ಉತ್ತರ ಪ್ರದೇಶದಿಂದ ಇದ್ದಾನೆ. ಈ ಸಂದರ್ಭದಲ್ಲಿ ಇಬ್ಬರಿಗೂ ಅರೆಸ್ಟ್ ಮಾಡಿ ಮುಂದಿನ formalities, arrest formalities, investigation formalities ಈಗ ಶುರು ಮಾಡಿದ್ದೇವೆ. ಯಾರು ಹೆಸರು ಏನೇನು ಇಟ್ಕೊಳ್ತಾರೆ, ಹೆಸರು ಮಲ್ಲಿಕಾರ್ಜುನ್. ಈ ಕೇಸ್ ಆಗಿರೋದು ನಿನ್ನೆ ರಾತ್ರಿ. ಕಂಪ್ಲೇನೆಂಟ್ ನಿಮಗೆ ಹೇಳಿದ್ದೇವೆ ಸೋಮಶೇಖರ್ ಅಂತ. ಅವರು ಮಧ್ಯದಲ್ಲಿ ಏನಾದರೂ ವ್ಯವಹಾರ ಇತ್ತು, ಆ ವ್ಯವಹಾರಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದಾನೆ. ಕಂಪ್ಲೇಂಟ್ ಕೊಟ್ಟು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಆ ಗಲಾಟೆ ಇವರಿಗೆ ಇಬ್ಬರು ಜನ ಸೇರಿಬಿಟ್ಟು ಹೊಡೆದಿದ್ದಾರೆ ಮತ್ತು ವೆಪನ್ ತೋರಿಸು ಕೂಡ ಹೆದರಿಕೆ ಕೊಟ್ಟಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟು ಇಮಿಡಿಯೇಟ್.